ಬಂಧುಗಳೇ ನಮಸ್ಕಾರ, ನಾನು ಲಿಂಗೇಗೌಡ SH KRS ಪಕ್ಷದ ರಾಜ್ಯ ಉಪಾಧ್ಯಕ್ಷ. ನನ್ನ ಜೊತೆಯಲ್ಲಿರುವಂಥವರು ಧನಂಜಯ ಅಂತ ಹೇಳಿ, ಅವರು ಆನೇಕಲ್ ತಾಲೂಕಿನ ಅತ್ತಿಬೆಲೆಯವರು. ಇವರು ಯಾವುದೋ SDJ company ಅಂತ ಅನ್ನುವಂಥ ಕಂಪನಿಗೆ SDJ ಅಂತ ಅನ್ನುವಂಥದ್ದನ್ನ ಈಗ DGF ಅಂತ ಮಾಡ್ಕೊಂಡಿದ್ದಾರೆ. ಯಾಕೆ ಅಂದ್ರೆ ಈ ತರ ಒಂದು ಫ್ರಾಡ್ ಮಾಡುವಂತ ಅವರು ತಮ್ಮ ಕಂಪನಿ ಹೆಸರುಗಳನ್ನ ಪದೇ ಪದೇ ಬದಲು ಮಾಡ್ಕೊಂಡು ಹೋಗುವಂಥದ್ದನ್ನ ಗಮನಿಸಬಹುದು. ಧನಂಜಯ ಅಂತ ಅನ್ನುವಂಥ ಅವರಿಗೆ ಸುಮಾರು ಒಂದು ವರ್ಷದ ಹಿಂದೆ ಇದೇ ರೀತಿಯಲ್ಲಿ ಕೆನರಾ ಬ್ಯಾಂಕಲ್ಲಿ ಅಡವಿಟ್ಟಿದ್ದಂಥ ಚಿನ್ನವನ್ನ ಬಿಡಿಸ್ಕೊಡ್ತೀವಿ ಅಂತ ಹೇಳಿ 8.5 ಲಕ್ಷ ರೂಪಾಯಿಯನ್ನ ಬ್ಯಾಂಕ್ಗೆ ಕಟ್ಟಿ ಇವರ ಒಡವೆಯನ್ನ ಬಿಡಿಸ್ಕೊಂಡು ಬಂದ ನಂತರ ಆ ಒಡವೆಯನ್ನ ಅವ್ರು ಇಟ್ಕೊಂಡಿದ್ದಾರೆ, ಇವರಿಗೆ ಕೊಡ್ಲಿಲ್ಲ. ಮತ್ತೆ 8.5 ಲಕ್ಷ ಮತ್ತೆ 8.5 ಲಕ್ಷಕ್ಕೆ ಸೇರಿದ ಬಡ್ಡಿಯನ್ನು ಕೊಡ್ತೀವಿ ಅಂತ ಆದ್ರೂ ಆ ಒಡವೆಯನ್ನ ಕೊಡದೇನೆ ತುಂಬಾ ಒಂದು ವರ್ಷದಿಂದ ಸತಾಯಿಸ್ತಾ ಇದ್ದಾರೆ.
ನನಗೆ ನಿನ್ನ ಒಳಕ್ಕೆ ಒದ್ದು ಎಲ್ಲ ಒಳಕ್ಕೆ ಹಾಕ್ತೀನಿ ಅಂತ ಹೇಳಿದ್ದಾರೆ. ಅದೇ ನಮ್ಮ ಪೊಲೀಸರೆಲ್ಲ ನನ್ನ ಜೋಬ್ನಲ್ಲಿದ್ದಾರೆ ಅಂತ ಮಾತಾಡಿದ್ದಾರೆ.
ತ್ರಿವೇಣಿ ಎನ್ನುವಂಥ ಮಗಳು ನಮ್ಮ ಅಪ್ಪನಿಗೆ ಈ ತರ ಫ್ರಾಡ್ ಆಯ್ತಲ್ಲ, ನಾವು ಬಹಳ ಕಷ್ಟದಲ್ಲಿದ್ದವರು, ನಮ್ಗೆ ಯಾವುದೋ ವೈಯಕ್ತಿಕವಾದಂಥ ಸಮಸ್ಯೆಯ ಕಾರಣಕ್ಕೆ ಅಡವಿಟ್ಟಿದ್ದಂಥದ್ದನ್ನ ಬಿಡಿಸ್ಕೊಳ್ಳೋಕೆ ಹೋದಂಥ ಸಂದರ್ಭದಲ್ಲಿ ಬಿಡಿಸ್ಕೊಳ್ಳೋಕ್ಕಾಗದೇ ನಾವು ಒಟ್ಟಾರೆ ಚಿನ್ನವನ್ನೇ ಕಳ್ಕೊಳ್ಬೇಕಾಗಿ ಬಂದಿದೆ ಅಂತ ಅನ್ನುವಂಥ ಕಾರಣಕ್ಕೆ ಮನನೊಂದು ಕಳೆದ ವರ್ಷ ಇವ್ರ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ.
ನಮ್ಮ ವೈಫು ನಾವೆಲ್ಲ ಬಂದು ಈ ಆಗಲಿಲ್ಲ ಅದಾಗಲಿಲ್ಲ ಕರಗಿಸಿದ್ದೀನಿ ಮಾಡಿಕೊಡ್ತೀನಿ ಅದು ಇದು ಅಂತ ಡೆಮ್ಕಿ ಹಾಕಿ ಇನ್ನೊಂದ್ಸಲ ಹೋದಾಗ ಏನೇನೋ ಕೆಟ್ಟದಾಗ ಮಾತಾಡಿ ಇದು ಮಾಡಿದ್ದಾರೆ ಸರ್. ಅದಕ್ಕೆ ಕೊಡದಲ್ಲ ನಮ್ಮ ಮಗಳು ಸಹ ಸೂಸೈಡ್ ಮಾಡ್ಕೊಂಬಿಟ್ಲು ಸರ್.
ಇಷ್ಟೊಂದು ಗಂಭೀರವಾದ ಪ್ರಕರಣ ಇದ್ರೂ ಸಹ ಪೊಲೀಸ್ನವರು ನೂರಾರು ಸತ ಅಲ್ದ್ರೂ ಸಹ ಅವ್ರದ್ದು ಕಂಪ್ಲೇಂಟ್ನ ಸ್ವೀಕರಿಸೋದಿಲ್ಲ. ಅದಕ್ಕೆ ಇವತ್ತು KRS ಪಕ್ಷದ ಕಾರ್ಯಕರ್ತರುಗಳೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ ಇವತ್ತೊಂದು FIR lodge ಮಾಡಿಸಿರೋಂಥದ್ದು. BNS ಕಾಯ್ದೆ ಒಳಗಡೆ ಸೆಕ್ಷನ್ 318 ಸಬ್ ಕ್ಲಾಸ್ 4 ರೆಡಿ 420, ಮುಂಚೆ ನಾವು 420 ಅಂತಿದ್ವಿ, ಅದರಡಿ FIR ದಾಖಲಾಗಿರುವಂಥದ್ದು. ಈ FIRನ ಮೊದಲನೇ ಆರೋಪಿ ಬಂದು ಸೌಂದರ್ಯರಾಜ್ ಅಲಿಯಾಸ್ ಡಾನ್ ಚಿನ್ನತಂಬಿ ಅಂತೆ, ಎರಡನೇ ಆರೋಪಿ ಅಭಿಲಾಷ, ಮೂರನೇ ಆರೋಪಿ ಸದಾ ಅಲಿಯಾಸ್ ಸಹದೇವ, ನಾಲ್ಕನೇ ಆರೋಪಿ ಮಂಜಾ ಅಲಿಯಾಸ್ 23 ಮಂಜಾ ಅಂತೆ. ಇವರೆಲ್ಲರೂ SDJ gold ಹಾಗೂ DGF gold ಅನ್ನ ಒಂದು ಸಂಸ್ಥೆನ ಮೈಸೂರಲ್ಲಿ ನಡೆಸ್ತಾವ್ರೆ. ಈ ಧನಂಜಯ ಅವರು 8 ತಿಂಗಳೊಳಗಡೆ ನನ್ನ ಆಭರಣನ ಬಿಡಿಸ್ಕೊಳ್ಬೋದಲ್ಲ ಅಂತ ಅಂದ್ಬಿಟ್ಟು ಹತ್ತಾರು ಬಾರಿ ಮೈಸೂರಿಗೆ ಅಲಿತಾರೆ, ನೂರಾರು ಬಾರಿ ಅವ್ರಿಗೆ ಫೋನ್ ಮಾಡ್ತಾರೆ, ಸ್ವಾಮಿ ನನ್ನ ಚಿನ್ನ ವಾಪಸ್ ಕೊಟ್ಬಿಡಿ, ಅದು ನನ್ನ ಮಗಳದು ಚಿನ್ನ, ನಾನು ನೀವು ಏನೋ ಹೆಚ್ಚಿಗೆ ಕಾಸು ಕೊಡ್ತೀರಾ ಅಂತೇಳಿ ನಿಮಗೆ ಬಿಡಿಸ್ಕೊಟ್ಬಿಟ್ಟೆ, ನನ್ನ ಚಿನ್ನ ಕೊಡಿ ಕೊಡಿ ಅಂತ ಬೇಡ್ಕೊಂತಾರೆ. ಯಾವುದೇ ಕಾಲಕ್ಕೂ ಚಿನ್ನ ಕೊಡಲ್ಲ, ಈಗ ಬಾ, ನಾಳೆ ಬಾ, ನಾಳಿದ್ದು ಬಾ, ನಾನು ಪೊಲೀಸವ್ರಿಗೆ 25,000 ಡೈಲಿ ಕೊಡ್ತೀನಿ, ಮಾಧ್ಯಮದವ್ರಿಗೆ 5 ಲಕ್ಷ ರೂಪಾಯಿ ಜಾಹೀರಾತು ಕೊಡ್ತೀನಿ, ದಿನ 4 ಲಕ್ಷ ಚಿನ್ನ, 4 kg ಚಿನ್ನ ಕರಗಿಸ್ತೀನಿ, 2 ಲಕ್ಷ ರೂಪಾಯಿ ರೌಡಿಗಳಿಗೆ ಕೊಡ್ತೀನಿ, ನಿನ್ನ ನನಗೇನು ಮಾಡೋಕ್ಕಾಗಲ್ಲ, ನಾನು ಹೇಳ್ದಾಗ ಬಾ ಹಂಗೆ ಹಿಂಗೆ ಅಂತೆಲ್ಲ ಎದುರಿಸಿ ಎದುರಿಸಿ ಧಮಕಿ ಹಾಕಿ ಕಳಿಸ್ತಿರೋಂಥದ್ದು. ಆಮೇಲೆ ಕೋಟ್ಯಾಂತರ ರೂಪಾಯಿ ಕಪ್ಪು ಹಣ ವ್ಯವಹಾರ ಮಾಡ್ತಿರೋಂಥದ್ದು. ಇದೆಲ್ಲ ಗೊತ್ತಿದ್ದು ಸಹ ಪೊಲೀಸ್ನವರು ಜಾಣ ಕುರುಡುತನ ಪ್ರದರ್ಶಿಸ್ತಿರೋದು. ಕುವೆಂಪು ನಗರ ಪೊಲೀಸ್ ಸ್ಟೇಷನ್ಗೆ ಹತ್ತಾರು ಕಂಪ್ಲೇಂಟ್ ಹೋಯ್ತವೆ, ಯಾವುದೇ ರೀತಿ ಆ್ಯಕ್ಷನ್ನು ಸಹ ಇವರು ತಗೊಳ್ತಿಲ್ಲ. ಇವತ್ತು KRS ಪಕ್ಷದ ಕಾರ್ಯಕರ್ತರ ಸಹಾಯದಿಂದ ಇದೊಂದು FIR ಆಗಿದೆ. ಇಂಥ ಕಂಪ್ನಿಗಳ ವಿರುದ್ಧ ಸೀರಿಯಸ್ ಆಗಿ ಕ್ರಮ ತಗೊಳ್ಬೇಕು ಅಂತ ನಾವು ಪೊಲೀಸರಿಗೂ ಆಗ್ರಹಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ಸಾರ್ವಜನಿಕರು ಯಾರಾದ್ರೂ ಮೋಸ ಹೋಗಿದ್ರೆ ಈ ಕ್ಷಣನೇ ಬಂದ್ಬಿಟ್ಟು ಹತ್ತಿರದ ಪೊಲೀಸ್ ಠಾಣೆ ಅಥವಾ ನಮ್ಮನ್ನು ಸಂಪರ್ಕಿಸಿ ನ್ಯಾಯ ದೊರಕಿಸ್ಕೊಳ್ಬೋದು ಅಂತ ಕೋರ್ತೀನಿ ಸರ್.